Garddi Gammath ವೀಕ್ಷಕರಿಗೆ ನಮಸ್ಕಾರಗಳು. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ರತಿ ದಿವಸ ಸಹಸ್ರಾರು ಜನ ಲೈಕ್ ಮಾಡ್ತಾರೆ, ಅವ್ರಿಗೆ ಅನೇಕ ಅನೇಕ ಧನ್ಯವಾದಗಳು. ನಿನ್ನೆ ಮೊನ್ನೆ ಬೆಳಗಾವಿಯ ಮಹಾಪೌರ ಚುನಾವಣೆ ಆದ್ಮ್ಯಾಗ ಭಾಳಷ್ಟು ಘಟನೆಗಳು ನನಗೆ ನೆನಪಾಗತ್ತವ, ನನ್ನ ಜೀವನದಾಗ ಮರೆತು ಹೋದಂಥ ಅನೇಕ ಘಟನೆಗಳು. ಯಾಕಂದ್ರೆ ಅವರ ನಗರಸಭೆ ರೀಜನಲ್ ಕಮಿಷನರ್ ಅವ್ರು ತಿರಸ್ಕಾರ ಮಾಡ್ತಾರೆ. ಮಹಾಪೌರ ಚುನಾವಣೆಯನ್ನು ಅವರ ಅಂಡರ್ದಾಗನ ಮಾಡಬೇಕು. ಅವ್ರು ಯಾರ ನಗರ ಸೇವಕರು ತಿರಸ್ಕಾರ ಮಾಡಿರ್ತಾರಲ್ಲ, ಅವ್ರಿಗೆ ಮಹಾಪೌರ ಅಂತೇಳಿ ಪ್ರಶಸ್ತಿ ಕೊಟ್ಟು ಶಾಲ್ ಹಾಕಿ ಮಾಲಿ ಹಾಕಿ ಹೂಗುಚ್ಛ ಕೊಡ್ತಾರೆ. ಇದು ನಮ್ಮ ದೇಶದ ಒಂದು ಕಾನೂನು. ಯಾಕಂದ್ರೆ ಕಾರ್ಯಾಂಗ, ಸಂವಿಧಾನ, ಶಾಸಕಾಂಗ, ನ್ಯಾಯಾಂಗ ಇವೆಲ್ಲ ಒಂದಕ್ಕೊಂದು ಕೊಂಡಿದ್ದಂಗೆ. ಇನ್ನು ನೋಡ್ರಿ ನೀವು, ಒಂದು 30-40 ವರ್ಷದ ಹಿಂದಿನ ಇತಿಹಾಸದ ಪುಟಗಳು ತೆಗೆದು ನೋಡ್ರಿ ನೀವು, ಯಾವ ಅರವಿಂದ್ ಕೇಜ್ರಿವಾಲರ್ನ ಪೊಲೀಸರು ಅರೆಸ್ಟ್ ಮಾಡ್ತಾರೆ, ಅವರು ಅವ್ರನ್ನ ಮುಖ್ಯಮಂತ್ರಿ ಗಾದಿ ಮ್ಯಾಗ ಓದ್ ಕುಂಡಿಸ್ತಾರೆ ಒಂದು ಹೋರಾಟದೊಳಗೆ. ಯಾವ ಸಿದ್ದರಾಮಯ್ಯನವ್ರನ್ನ ವಿಧಾನಸೌಧದಿಂದ ಹೊರಗೆ ಹಾಕಬೇಕಂತ ಬಿದ್ರಿ ಅವ್ರು ಗುದ್ದಾಡಿರ್ತಾರೋ, ಅದೇ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಮ್ಯಾಗ ಹೋಗಿ ಕುಣಿಸುವಂಥ ಪ್ರಸಂಗಗಳು ಬರ್ತಾವೆ ಅನೇಕ ಹೋರಾಟದಾಗ. ಈ ಒಂದು ರಾಜಕೀಯ ಹೋರಾಟ ಅದು ಬೇರೆ, ಆದರೆ ಈ ದೇಶದೊಳಗೆ ಬಹುಪಾಲ ಕ್ರಿಮಿನಲ್ ಹಿನ್ನೆಲೆ ಉಳ್ಳಂಥ ರಾಜಕಾರಣಿಗಳು ಎಂಥ ನಮ್ಮ ದೇಶದ ದೌರ್ಭಾಗ್ಯ ಅಥವಾ ಈ ದೇಶದ ಹಣೆಬರ ಸರಿ ಇಲ್ಲೋ. ಇವತ್ತು ಅನೇಕ ವ್ಯಕ್ತಿಗಳು ನೋಡ್ರಿ ನೀವು, ಅವ್ರ ಕ್ರಿಮಿನಲ್ ಹಿನ್ನೆಲೆಯಿಂದ ಒಳಗೆ ಹೋಗಿರ್ತಾರೆ, ಅವ್ರು ಜೈಲಿಗೆ ಹೋಗಿರ್ತಾರೆ, ಒದ್ದು ಒಳಗೆ ಹಾಕಿರ್ತಾರೆ ಅವ್ರನ್ನ ಜೈಲಿನಾಗ. ಆದರೆ ಅವ್ರು ಹೊರಗೆ ಬಂದ ಮ್ಯಾಗ ಈ ಜನಪ್ರತಿನಿಧಿಗಳ, ಶಾಸಕರು, MLAಗಳು, ಮಂತ್ರಿಗಳು ಏನಾರೇ ಆಗಿಬಿಡ್ತಾರೆ ಅವ್ರು. ಅದೇ ಪೊಲೀಸ್ ಅಧಿಕಾರಿಗಳ ಅವ್ರಿಗೆ ಎಸ್ಕಾಟ್ ಕೊಟ್ಟ, ಸೆಲ್ಯೂಟ್ ಹೊಡೆದ, ಅವ್ರಿಗೆ ಏನು ಬೇಕು ಅದನ್ನು ರತ್ನಗಂಬಳಿ ಹಾಸುವಂಥ ಒಂದು ವ್ಯವಸ್ಥೆ ನಮ್ಮ ಭಾರತದ ಈ ಒಂದು ನ್ಯಾಯಾಂಗ ವ್ಯವಸ್ಥೆ ಒಳಗಾಗಲಿ, ಶಾಸಕಾಂಗ ಆಗಲಿ, ಒಂದು ಕಾರ್ಯಾಂಗದಾಗ ಐತಿ. ಒಟ್ಟಾರೆ ನೋಡ್ರಿ ನೀವು, ಅವ್ರಿಗೆ ಈ ಒಳಗೆ ಹೋಗಿ ಕಳಿಸಿರ್ತಾರೆ, ಅವರನ್ನು ಅಲ್ಲಿ ಬಾಗ್ಲ ಕಾಯುವಂಥ ಸಂದರ್ಭಗಳನ್ನ ಅವರು ತರ್ತಾರೆ, ಅವರು ನೆನಪಿಟ್ಕೊಂಡಿರ್ತಾರೆ. ಇಂಥ ಅನೇಕ ಉದಾಹರಣೆಗಳು ನಮ್ಮ ರಾಜ್ಯದೊಳಗೆ, ಜಿಲ್ಲೆ ಒಳಗೆ ಎದ್ದು ಕಾಣ್ತೇವೆ. ಕೆಲವು ಮಂದಿ ಪೊಲೀಸ್ ಅಧಿಕಾರಿಗಳು ಅಂತಿರ್ತಾರೆ, ನಮ್ಮ ಮುಂದೆ ಮಾತಾಡ್ತಿರ್ತಾರೆ, ಏನು ಮಾಡಿದ್ರಿ, ಟೈಮ ಸರಿ ಇಲ್ಲ, ನಾವೇನು ಮಾಡೋಕ್ಕಾಗೋದಿಲ್ಲ ಅಂತ ಖೇದ ವ್ಯಕ್ತ ಮಾಡ್ತಿರ್ತಾರೆ. ಎಂಥ ದೌರ್ಭಾಗ್ಯ ಈ ದೇಶದ. ಹಿಂಗೆ ಕಾನೂನುಗಳ ಇವತ್ತು ಆ ಜನಪ್ರತಿನಿಧಿ ಆದ್ಮ್ಯಾಗ ಅವ್ರಿಗೆ ಸಿಗುವಂಥ ಸವಲತ್ತುಗಳ, ಯಾವ ಅಧಿಕಾರಿಗಳು ಇವ್ರಿಗೆ ಏನು ಮಾಡಿರ್ತಾರಲ್ಲ ಅದನ್ನು ಹೊಳ್ಳಿ ಇವರ ತೀರಿಸುವಂಥ ಒಂದು ವ್ಯವಸ್ಥೆ ಅದು ಎಲ್ಲಾರು ಇದ್ರೆ ಅದು ಭಾರತದೊಳಗೈತಿ. ಇಂಥದನ್ನು ನಮ್ಮ ಕಣ್ಣು ಉಜ್ರ ನಾವು ಇನ್ನೂ ನೋಡಾತೇವಲ್ಲ, ಅದು ಇನ್ನೂ ಎಷ್ಟು ದಿವಸ ನೋಡೋಕ್ಕಾಗ್ತೈತೆ ಅಂತ ಭಾಳಷ್ಟು ಮಂದಿ ಮಾತಾಡಿ ಫೋನ್ ಮಾಡಿ ಹೇಳಿದ್ದು ನಿಮ್ಮ ಮುಂದೆ ಹೇಳ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.